ಸೇವಾಲಾಲರ ಲಧೇಣಿ ತಂಡವು ಹೈದರಾಬಾದಿನಿಂದ ಪೇನಗಂಗಾ ನದಿಯ ಘಟ್ಟ ಪ್ರದೇಶಕ್ಕೆ ಬರುತ್ತದೆ. ಅಲ್ಲಿ ತಮ್ಮ 3000 ಎತ್ತುಗಳಿಗೆ ಮೇಯಲು ಉತ್ತಮವಾದ ಹುಲ್ಲುಗಾವಲು ಪ್ರದೇಶವಿದ್ದ ಕಾರಣ ಅಲ್ಲಿಯೇ ತಮ್ಮ ತಂಡದವರೊಂದಿಗೆ ಬಿಡಾರ ಹೂಡುತ್ತಾರೆ. ಅಲ್ಲಿ ಸತತವಾಗಿ ಮಳೆ ಸುರಿಯಲು ಪ್ರಾರಂಭವಾಗುತ್ತದೆ. ಹಾಗಾಗಿ ಆ ತಂಡದವರಿಗೆ ನದಿಯನ್ನು ದಾಟಿ ಮುಂದೆ ಪ್ರಯಾಣ ಬೆಳೆಸಲು ಅಸಾಧ್ಯವಾಗುತ್ತದೆ. ಈ ಸಮಯದಲ್ಲಿ ಆ ಪ್ರದೇಶಕ್ಕೆ ರಾಮಚಂದ ಸಾದ್ ನಾಯಕನ ಬಂಜಾರ ತಂಡ ಹಾಗೂ ಇನ್ನೊಂದು ಬಂಜಾರ ತಂಡಗಳು ಬಂದು ಸೇರುತ್ತವೆ. ಸೇವಾಲಾಲರ ತಂಡ ಅಲ್ಲಿ ಬಿಡಾರ ಹೂಡಿದ ವಿಷಯವನ್ನು ತಿಳಿದು ಧೈರ್ಯ ಬಂದಂತಾಗಿ ತುಂಬಾ ಸಂತೋಷಗೊಂಡು ಆ ಎರಡೂ ತಂಡಗಳು ಸೇವಾಲಾಲರ ತಂಡದ ಬಳಿಯೇ ತಮ್ಮ ಡೇರೆಗಳನ್ನು ಹಾಕಿಕೊಂಡು ಮುಂದೆ ಪ್ರಯಾಣ ಬೆಳೆಸಲು ಮಳೆ ನಿಲ್ಲುವುದನ್ನು ಕಾಯುತ್ತಾ ತಮ್ಮ ದಿನನಿತ್ಯದ ಕಾರ್ಯಗಳಲ್ಲಿ ತೊಡಗಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ಈ ಮೂವರು ಸಂತರು ಅಂದರೆ ಸೇವಾಲಾಲ್, ಧರ್ಮಿ ಸಾದ್, ರಾಮಚಂದ ಸಾದ್ ಜೊತೆಗೂಡಿ ಸ್ನಾನಕ್ಕೆಂದು ಪೇನಗಂಗಾ ನದಿಗೆ ಹೋಗುತ್ತಾರೆ. ಸ್ನಾನ ಮಾಡುವ ಸಮಯದಲ್ಲಿ ಧರ್ಮಿ ಸಾದನ ಉಂಗುರವು ನದಿಯಲ್ಲಿ ಕಳೆದು ಹೋಗುತ್ತದೆ. ಬಿಡಾರಕ್ಕೆ ಮರಳಿ ಬಂದಾಗ ತನ್ನ ಬೆರಳಲ್ಲಿದ್ದ ತಿರುಪತಿ ಬಾಲಾಜಿಯ ಉಂಗುರವು ಕಳೆದು ಹೋದದು ತಿಳಿಯುತ್ತದೆ. ಆಗ ದುಃಖಿತನಾದ ಧರ್ಮೀಸಾದನು ಮುಂಜಾನೆಯ ಉಪಹಾರವನ್ನು ತೆಗೆದುಕೊಳ್ಳಲು ನಿರಾಕರಿಸುತ್ತಾನೆ. ಆಗ ಸೇವಾಲಾಲರು ಅವನಿಗೆ ಸಮಾಧಾನಪಡಿಸಿ ಒಂದು ನೀರಿನಿಂದ ತುಂಬಿದ ಹಿತ್ತಾಳೆಯ ಬಿಂದಿಗೆ ಅಥವಾ ಚಂಬಿನಲ್ಲಿ ಕೈ ಹಾಕಿ ನದಿಯಲ್ಲಿ ಕಳೆದ ಉಂಗುರವನ್ನು ದೇವಿಯ ದೈವೀ ಶಕ್ತಿಯಿಂದ ತೆಗೆದು ಧರ್ಮೀಸಾದನಿಗೆ ಕೊಡುತ್ತಾರೆ. ಆಗ ಧರ್ಮೀಸಾದನು ಅತಿ ಸಂತೋಷಗೊಂಡು ಭಕ್ತಿಯಿಂದ ಕೈ ಮುಗಿದು, ಕಣ್ಣಿಗೆ ಕಾಣದ ನನ್ನ ಗುರುವನ್ನು ಎಲ್ಲೆಲ್ಲೋ ಹುಡುಕಲು ಪ್ರಯತ್ನಿಸಿದೆ, ಆದರೆ ಆ ಸದ್ಗುರು ನನ್ನ ಹತ್ತಿರವೇ ಇದ್ದಾರೆ ಎಂದು ಸೇವಾಲಾಲರನ್ನು ತನ್ನ ಗುರುವೆಂದು ಅವರ ಪಾದಗಳಿಗೆ ನಮಸ್ಕರಿಸುತ್ತಾನೆ. ಹೀಗೆಯೇ ಪೇನಗಂಗಾ ನದಿಯ ತೀರದಲ್ಲಿ ಮಳೆ ನಿಲ್ಲುವುದನ್ನೇ ಕಾಯುತ್ತಾ ಮೂರೂ ತಂಡಗಳು ಮುಂದಿನ ಪ್ರಯಾಣಕ್ಕೆ ಯೋಜನೆ ಹಾಕುತ್ತಿರುತ್ತಾರೆ. ಆದರೆ ಮಳೆಯ ಅಬ್ಬರ ಇನ್ನೂ ಜೋರಾಗುತ್ತದೆ. ಹಾಗಾಗಿ ಪೇನಗಂಗಾ ನದಿಯೂ ಸಹ ರಭಸದಿಂದ ಹರಿಯಲು ಪ್ರಾರಂಭಿಸುತ್ತದೆ. ಚಿಂತಿತರಾದ ಎಲ್ಲಾ ತಂಡದವರು ಸೇವಾಲಾಲರ ಬಳಿ ಬಂದು ಮುಂದಿನ ಪ್ರಯಾಣಕ್ಕೆ ಹೇಗೆ ನದಿಯನ್ನು ದಾಟುವುದು ಎಂದು ಯೋಚಿಸುತ್ತಾರೆ. ಇದೇ ಸಮಯದಲ್ಲಿ ದೇವಿ ಜಗದಂಬೆಯೂ ಸಹ ಸೇವಾಲಾಲರಿಗೆ ಕನಸಿನಲ್ಲಿ ಬಂದು, ನಿಮ್ಮ ತಂಡವು ಈ ಜಾಗದಲ್ಲಿರಬಾರದು, ಪಕ್ಕದಲ್ಲಿಯೇ ಕಾಡಿನಲ್ಲಿ ಅವಿತಿರುವ ಪಿಂಡಾರ ಲೂಟಿಖೋರರು ನಿಮ್ಮನ್ನು ಲೂಟಿ ಮಾಡಲು ಹೊಂಚು ಹಾಕುತ್ತಿದ್ದಾರೆ. ಹಾಗಾಗಿ ಬೇಗನೆ ನದಿಯನ್ನು ನಿಮ್ಮ ಎಲ್ಲಾ ತಂಡಗಳೊಂದಿಗೆ ದಾಟಿ ಆಚೆಯ ತಡವನ್ನು ಸೇರಿ ನಿಮ್ಮ ಮುಂದಿನ ಪ್ರಯಾಣವನ್ನು ಬೆಳೆಸಿರಿ ಎಂದು ಸೂಚಿಸುತ್ತಾಳೆ. ಹಾಗಾಗಿ ಸೇವಾಲಾಲರು ತನ್ನ ಎಲ್ಲಾ ಸಂಗಡಿಗರಿಗೆ ಆದಷ್ಟು ಬೇಗನೆ ನದಿಯನ್ನು ದಾಟೋಣ ಎಂದು ಸೂಚಿಸಿ ದೇವಿ ಜಗದಂಬೆಯನ್ನು ನೆನೆದು 7 ಚಿಕ್ಕ ಚಿಕ್ಕ ಕಲ್ಲಿನ ಹರಳುಗಳನ್ನು ನದಿಯಲ್ಲಿ ಒಂದೊಂದಾಗಿ ಒಗೆಯುತ್ತಾ ರಭಸವಾಗಿ ಹರಿಯುತ್ತಿರುವ ಪೇನಗಂಗಾ ನದಿಯಲ್ಲಿ ಮುಂದೆ ತನ್ನ ಬಿಳಿ ಕುದುರೆ ಹಾಗೂ ಕಂದು ಬಣ್ಣದ ಎತ್ತಿನ ಹೋರಿಯ ಜೊತೆಗೂಡಿ ನದಿಯಲ್ಲಿ ಚಮತ್ಕಾರವೆಂಬಂತೆ ದಾರಿ ಮಾಡುತ್ತಾ ಹೋಗುತ್ತಾರೆ.
ಆಗ ಚಮತ್ಕಾರವೆಂಬಂತೆ ನದಿಯಲ್ಲಿ ಸೇವಾಲಾಲರು ನಡೆದ ಹಾಗೆಲ್ಲ ನದಿಯು ಅವರಿಗೆ ಹಾಗೂ ಅವರ ಹಿಂಬಾಲಕ ತಂಡ ಹಾಗೂ ಗೋವುಗಳಿಗೆ ದಾರಿ ಮಾಡಿಕೊಡುತ್ತದೆ. ಎಲ್ಲರೂ ಆಚೆಯ ದಡ ಸೇರಿದ ತಕ್ಷಣವೇ ನದಿಯು ಮುಂಚಿನ ಹಾಗೆ ರಭಸವಾಗಿ ಹರಿಯುತ್ತದೆ. ಸೇವಾಲಾಲರ ತಂಡವನ್ನು ಲೂಟಿ ಮಾಡಲು ಹೊಂಚು ಹಾಕುತ್ತಿದ್ದ ಪಿಂಡಾರ ಲೂಟಿಖೋರರ ತಂಡವು ಇವರನ್ನು ಬೆನ್ನು ಹತ್ತಿ ತಮ್ಮ ಕುದುರೆಗಳ ಸಮೇತ ರಭಸವಾಗಿ ಹರಿಯುತ್ತಿರುವ ನದಿಯ ನೀರಿನಲ್ಲಿ ಕೊಚ್ಚಿ ನೀರಿನ ಪಾಲಾಗುತ್ತಾರೆ. ಆಗ ಆಚೆಯ ದಡ ಸೇರಿದ ಧರ್ಮಿ ಸಾದ್, ರಾಮಚಂದ ಸಾದ್ ಹಾಗೂ ಸೇವಾಲಾಲರ ತಂಡದವರು ಭಕ್ತಿಯಿಂದ ಸೇವಾಲಾಲರನ್ನು ಕೈಮುಗಿದು ಜೈ ಬೋಲ್ ಸದ್ಗುರು ಅವತಾರಿ ಸೇವಾಲಾಲ್ ಮಹಾರಾಜ್ ಕಿ ಜೈ ಎಂದು ಜಯಘೋಷ ಹಾಕುತ್ತಾರೆ.